ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಎಲ್ಲ ದಾಸ ಮಂಡಳಿಗೂ ಏಕಾದಶಿಯ ನಮಸ್ಕಾರಗಳು. ಏಕಾದಶಿ ನಿಮಿತ್ತ ವೆಂಕಟೇಶ ಸ್ತವರಾಜ ಪಾರಾಯಣ. ಶ್ರೀರಮಣ ಸರ್ವೇಶ ಸರ್ವಗ ಸಾರಭೋಕ್ತ ಸ್ವತಂತ್ರ ಸರ್ವದ ಪಾರಮಹಿಮೋದಾರ ಸದ್ಗುಣ ಪೂರ್ಣ ಗಂಭೀರ ಸಾರಿದವರಗ ದೂರಗೈಸಿ ಸೂರಿ ಜನರಿಗೆ ಸೌಖ್ಯ ನೀಡುವ ಧೀರ ವೆಂಕಟರಮಣ ಕರುಣದಿ ಪೊರೆಯು ನೀಯನ್ನ. ಗನ್ನ ಮಹಿಮಾ ಪನ್ನ ಪಾಲಕ ನಿನ್ನ ಹೊರತಿನ್ನನ್ನೇ ದೇವರ ಮನ್ನದಲ್ಲಿ ನಾನೆನಿಸೆನೆಂದಿಗೂ ಬನ್ನ ಬಡಿಸದಿರೋ ಎನ್ನ ಪಾಲಕ ನೀನೇ ಇರುತ್ತಿರೆ ಇನ್ನು ಭವ ಭಯವೇಕೆ ಎನಗೆ ಚನ್ನ ವೆಂಕಟರಮಣ ಕರುಣದಿ ಪೊರೆಯು ನೀಯನ್ನ. ಲಕುಮಿ ಬೊಮ್ಮ ಭವಾಮರೇಶರು ಭಕುತಿ ಪೂರ್ವಕ ನಿನ್ನ ಭಜಿಸಿ ಸಕಲ ಲೋಕಕ್ಕೆ ನಾಥ ನೆನಪರು ಸರ್ವಕಾಲದಲ್ಲಿ. ನಿಖಿಳ ಜೀವರ ಪೊರೆವ ದೇವನೇ ಭಕುತಿ ಎನಗೀಯದಿರಲು ವ್ಯಕುತವಾಗಿ ಪಕೀರ್ತಿ ಬಪ್ಪುದು ಶ್ರೀನಿಕೇತನನೇ. ಯಾಕೆ ಪುಟ್ಟದು ಕರುಣ ಎನ್ನಳು ಸಾಕಲಾರೆ ನಿನ್ನ ಶರಣನ ನೂಕಿ ಬಿಟ್ಟರೆ ನಿನಗೆ ಲೋಕದಿ ಖ್ಯಾತಿ ಬಪ್ಪುವುದೇ. ನೂಕನೀಯನೆ ನೀನೆ ಎನ್ನನು ಜೋಕೆಯಿಂದಲೇ ಕಾಯ ಬಿಡದೆ ಏಕದೇವನು ನೀನೆ ವೆಂಕಟ ಶೇಷಗಿರಿವಾಸ. ಅಂಬುಜಾಂಬಕ ನಿನ್ನ ಪದಯುಗ ನಂಬಿಕೊಂಡಿ ಪರಿಯಲಿರುತ್ತಿರೆ ಡೊಂಬೆಗಾರನ ತೆರದಿ ನೀ ನಿರ್ಭಾಗ್ಯ ಸ್ಥಿತಿ ತೋರೆ. ಬಿಂಬ ಮೂರುತಿ ನಿನ್ನ ಕರಗತ ಕಂಬವರ ವಿಗತಿಯ ವಿಶ್ವ ಕುಟುಂಬಿಯನ್ನನು ಸಲವು ಸಂತತ ಶೇಷಗಿರಿವಾಸ. ಸಾರಸಿರಿ ವೈಕುಂಠ ತ್ಯಜಿಸಿ ದಾರುಣಿಯಳು ಗೊಲ್ಲನಾಗಿ ಚೋರ ಕರ್ಮವ ಮಾಡಿ ಬದುಕಿಯ ದಾರಿಗರಿಕಿಲ್ಲ. ಸಾರಿ ಪೇಳುವೆ ನಿನ್ನ ಗುಣಗಳ ಪಾರವಾಗಿರುತ್ತಿ ಅವು ಜನರಿಗೆ ಧೀರ ವೆಂಕಟರಮಣ ಕರುಣದಿ ಪೊರೆಯು ನೀಯನ್ನ. ನೀರ ಮುಳುಗಿ ಭಾರಪತ್ತು ದಾರುಣಿ ತಳವಗೆದು ಸಿಟ್ಟಿಲೆ ಕ್ರೂರನುದರವ ಸೀಳಿ ಕರುಳಿನ ಮಾಲೆ ಧರಿಸಿದರು. ಘೋರ ವಿಪ್ರಕುಠಾರಿವನವನ ಜಾರಿ ಕೋಪ ದಿಗಂಬರಾಶ್ವವ ಏರಿಪೋದರು ಬಿಡೆನು ವೆಂಕಟ ಶೇಷಗಿರಿವಾಸ. ಲಕ್ಷ್ಮೀನಾಯಕ ಸಾರ್ವಭೌಮನೆ ಪಕ್ಷಿವಾಹನ ಪರಮಪುರುಷನೇ ಮೋಕ್ಷದಾಯಕ ಪ್ರಾಣ ಜನಕನೇ ವಿಶ್ವವ್ಯಾಪಕನೇ ಅಕ್ಷಯಾಂಬರವಿತ್ತು ವಿಜಯನ ಪಕ್ಷಪಾತವ ಮಾಡಿ ಕುರುಗಳ ಲಕ್ಷ್ಯ ಮಾಡದೆ ಕೊಂದೆಯೋ ಶ್ರೀ ಶೇಷಗಿರಿವಾಸ. ಹಿಂದೆ ನೀ ಪ್ರಹ್ಲಾದ ಗೋಸುಗ ಎಂದು ನೋಡದ ರೂಪ ಧರಿಸಿ ಬಂದು ದೈತ್ಯನ ಒಡಲು ಬಗೆದು ಪೊರೆದೆ ಬಾಲಕನ ತಂದೆ ತಾಯಿಗಳ ಬಿಟ್ಟು ವಿಪಿನದಿ ನಿಂದು ತಪಿಸುವ ಪಂಚವತ್ಸರು ಕಂದನಾದರೂ ಒಗಲದು ಪೊರೆದೆಯೋ ಶೇಷಗಿರಿವಾಸ. ಮಡುವಿನೊಳಗೆ ಮಕರಿ ಕಾಲನ್ನು ಪಿಡಿದು ಬಾಧಿಸಿ ಕರಿಯತಿ ಜಗದೊಡೆಯ ಪಾಲಿಸು ಎನಲು ತಕ್ಷಣ ಬಂದು ಪಾಲಿಸಿದೆ. ಮಡದಿ ಮಾತನ್ನು ಕೇಳಿ ಬಲು ಪರಿಬಡವ ಬ್ರಾಹ್ಮಣ ಧಾನ್ಯ ಕೊಡಲು ಪೊಡವಿಗಸದಳ ಭಾಗ್ಯ ನೀಡಿದೆ ಶೇಷಗಿರಿವಾಸ. ಪಿಂತು ಮಾಡಿದ ಮಹಿಮೆಗಳ ನಾನೆಂದು ವರ್ಣಿಸಲೇನು ಫಲ ಶ್ರೀಕಾಂತ ಎನ್ನನು ಪೊರೆ ಕೀರುತಿ ನಿನಗೆ ಫಲವೆನಗೆ. ಕಂತು ಜನಕನೇ ಎನ್ನ ಮನಸ್ಸಿನ ಅಂತರಂಗದಿ ನೀನೆ ಸರ್ವದ ನಿಂತು ಪ್ರೇರಣೆ ಮಾಳ್ಪೆ ಸರ್ವದ ಶೇಷಗಿರಿವಾಸ.
ಶ್ರೀನಿವಾಸನೆ ಭಕ್ತ ಪೋಷಣೆ ಜ್ಞಾನ ಕುಲಗಳಿಗೆ ಅಭಯದಾಯಕ ದೀನ ಬಾಂಧವ ನೀನೇ ಎನ್ನ ಮನದ ಅರ್ಥ ಪೂರೈಸೋ. ಅನುಪಮೋಪಮ ಜ್ಞಾನ ಸಂಪದ ವಿನಯ ಪೂರ್ವಕ ವಿತ್ತು ಪಾಲಿಸೋ. ಜನ್ಮ ಜನ್ಮಕ್ಕೆ ಮರೆಯಬೇಡವು ಶೇಷಗಿರಿವಾಸ. ಮದವು ಮತ್ಸರ ಲೋಭ ಮೋಹ ಒದಗಬಾರದು ಎನ್ನ ಮನದಲ್ಲಿ. ಪದುಮನಾಭನಿ ಜ್ಞಾನ ಭಕ್ತಿ ವಿರಕ್ತಿ ನೀನಿತ್ತು. ಹೃದಯ ಮಧ್ಯದಿ ನಿನ್ನ ರೂಪವು ವದನದಲ್ಲಿ ತವ ನಾಮ ಮಂತ್ರವು ಸದಯ ಪಾಲಿಸು ಬೇಡಿಕೊಮ್ಮೆನು ಶೇಷಗಿರಿವಾಸ. ಅಂದ ನುಡಿ ಪುಸಿಯಾಗಬಾರದು, ಬಂದ ಭಾಗ್ಯವು ಹೋಗಬಾರದು, ಕುಂದು ಬಾರದೆ ನಿನ್ನ ಕರುಣವು ದಿನದಿ ವರ್ಧಿಸಲಿ. ನಿಂದೆ ಮಾಡುವ ಜನರ ಸಂಘವು ಎಂದಿಗಾದರೂ ದೊರೆಯಬಾರದು ಎಂದು ನಿನ್ನನ್ನು ಬೇಡಿಕೊಮ್ಮೆನು ಶೇಷಗಿರಿವಾಸ. ಏನು ಬೇಡಲಿ ಎನ್ನ ದೇವನೇ ಸಾನುರಾಗದಿ ಎನ್ನ ಪಾಲಿಸು, ನಾನಾ ವಿಧ ವಿಧ ಸೌಖ್ಯ ನೀಡು ಯಪರಂಗಳಲ್ಲಿ. ಶ್ರೀನಿವಾಸನೆ ನಿನ್ನ ದಾಸಿಗೆ ಏನು ಕೊರತಿಲ್ಲೆಲ್ಲಿ ನೋಡಲು, ನೀನೇ ನಿಂತಿ ವಿಧದಿ ಪೀಡಿಸು ಶೇಷಗಿರಿವಾಸ. ಆರು ಮುನಿದವರೇನು ಮಾಳ್ಪರು, ಆರು ಒಲಿದವರೇನು ಮಾಳ್ಪರು, ಆರು ನೇಹಿಗರಾರು ದ್ವೇಷಗಳಾರು ಉದಾಸೀನರು. ಕ್ರೂರ ಜೀವರ ಹಣಿದು ಸಾತ್ವಿಕ ಧೀರ ಜೀವರ ಪೊರೆದು ನಿನ್ನಲ್ಲಿ ಸಾರಭಕುತಿಯ ನಿತ್ತು ಪಾಲಿಸು ಶೇಷಗಿರಿವಾಸ. ನಿನ್ನ ಸೇವೆ ನಿತ್ತು ಎನಗೆ ನಿನ್ನ ಪದಯುಗ ಭಕ್ತಿ ನೀಡಿ, ನಿನ್ನ ಗುಣಗಳ ಸ್ತವನ ಮಾಡುವ ಜ್ಞಾನ ನೀನಿತ್ತು. ಎನ್ನ ಮನದಲ್ಲಿ ನೀನೇ ನಿಂತು ಗನ್ನ ಕಾರ್ಯವ ಮಾಡಿ ಮಾಡಿಸು, ಧನ್ಯನೆಂದೆನಿಸೆನ್ನ ಲೋಕದಿ ಶೇಷಗಿರಿವಾಸ. ಜಯ ಜಯತು ಶಟಕೂರ್ಮ ರೂಪನೆ, ಜಯ ಜಯತು ಕಿಟಿ ಸಿಂಹ ವಾಮನ, ಜಯ ಜಯತು ಭೃಗುರಾಮ ರಘುಕುಲ ಸೋಮ ಶ್ರೀರಾಮ, ಜಯ ಜಯತು ಸಿರಿಯದು ವರೇಣ್ಯನೆ, ಜಯ ಜಯತು ಜನಮೋಹ ಬುದ್ಧನೆ, ಜಯ ಜಯತು ಕಲಿಕಲ್ಮಷಜ್ಞನೆ ಕಲ್ಕಿ ನಾಮಕನೆ. ಕರುಣಸಾಗರ ನೀನೆ ನಿಜಪದ ಶರಣವತ್ಸಲ ನೀನೆ ಶಾಶ್ವತ ಶರಣ ಜನ ಮಂದಾರ ಕಮಲಾಕಾಂತ ಜಯವಂತ. ನಿರುತ ನಿನ್ನನ್ನು ನುತಿಸಿ ಪಾಡುವೆ ವರದ ಗುರು ಜಗನ್ನಾಥ ವಿಠಲ, ಪರಮ ಪ್ರೇಮದಿ ಪೊರೆ ಎನ್ನನು ಶೇಷಗಿರಿವಾಸ. ನಿರುತ ನಿನ್ನನ್ನು ನುತಿಸಿ ಪಾಡುವೆ ವರದ ಗುರು ಜಗನ್ನಾಥ ವಿಠಲ, ಪರಮ ಪ್ರೇಮದಿ ಪೊರೆ ಎನ್ನನು ಶೇಷಗಿರಿವಾಸ. ನಿರುತ ನಿನ್ನನ್ನು ನುತಿಸಿ ಪಾಡುವೆ ವರದ ಗುರು ಜಗನ್ನಾಥ ವಿಠಲ, ಪರಮ ಪ್ರೇಮದಿ ಪೊರೆ ಎನ್ನನು ಶೇಷಗಿರಿವಾಸ. ಶೇಷಗಿರಿವಾಸ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.